Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಜ್ಞಾನಾರ್ಜನೆ ವಿಚಾರ ಸಾಗರ ಮಂಥನ ಮುರಳಿ ಅನುಸಾರ ಸಮಯ ಇಪ್ಪತ್ತೈದು ಮೂವತ್ತು ನಿಮಿಷ. ಉದ್ದೇಶ: ಕೇಳಿದ ಜ್ಞಾನ, ಚಿಂತಿಸಿದ ಜ್ಞಾನ, ಅನುಭವವಾದ ಜ್ಞಾನ, ಪೂರ್ವಸ್ಥಿತಿ. ಎಲ್ಲರೂ ಮೌನದಲ್ಲಿ ಕುಳಿತುಕೊಳ್ಳಿ. ಒಂದು ನಿಮಿಷ ಆತ್ಮಸ್ಮೃತಿ. ನಾನು ಆತ್ಮ, ಬಾಬಾ ನನ್ನ ತಂದೆ. ಜ್ಞಾನಾರ್ಜನೆ. ಮುರಳಿಯ ಸಾರ: ಭಕ್ತಿಯಿಂದ ಹೊರಬಂದು ಜ್ಞಾನ ಮಾರ್ಗಕ್ಕೆ ಬನ್ನಿ. ಭಕ್ತಿ ಬೇಡಿಕೆ, ಜ್ಞಾನ ಅಧಿಕಾರ, ಜ್ಞಾನದ ಸ್ಪಷ್ಟತೆ. ನಾನು ದೇವರನ್ನು ಕರೆಯುವವನು ಅಲ್ಲ, ನಾನು ದೇವರ ಮಗ. ತಂದೆ ಮತ್ತು ಆಸ್ತಿ ನನ್ನ ಜನ್ಮಸಿದ್ಧ ಹಕ್ಕು. ಜ್ಞಾನ ಚಿಂತನ. ನಾನು ಯಾವ ಸಂದರ್ಭಗಳಲ್ಲಿ ಇನ್ನೂ ಭಕ್ತಿಯ ಮಾತು ಬಳಸುತ್ತೇನೆ? ನನ್ನ ಪ್ರಾರ್ಥನೆ ಬೇಡಿಕೆನ ಅಥವಾ ನೆನಪನ? ಜ್ಞಾನ ಕೇಳುವುದಕ್ಕೆ ಅಲ್ಲ, ಜೀವಿಸುವುದಕ್ಕೆ. ಜ್ಞಾನ ನಿಶ್ಚಯ, ಅಂತರ್ಮನನ, ಮಂಥನ ಬಿಂದು. ತಂದೆ ಎಂದರೆ ಯಾರು? ಕೇವಲ ಪೂಜ್ಯನಲ್ಲ, ರಕ್ಷಕ, ಶಿಕ್ಷಕ, ವಾರಸುದಾರರನ್ನಾಗಿಸುವವರು. ಮೌನ ಮಂಥನ ಮಾಡೋಣ. ನಾನು ತಂದೆಯನ್ನು ಯಾವ ಪಾತ್ರದಲ್ಲಿ ಹೆಚ್ಚು ಅನುಭವಿಸುತ್ತೇನೆ? ಮಂಥನ ಬಿಂದು.
ಶ್ವೇತ ವಸ್ತ್ರದ ಆಂತರಿಕ ಅರ್ಥ ದೇಹಕ್ಕೆಲ್ಲ ಅಲ್ಲ, ಸಂಸ್ಕಾರಗಳಿಗೆ ಮೃತ್ಯು, ಹಳೆಯ ಜಗತ್ತಿಗೆ ವೈರಾಗ್ಯ. ಚಿಂತನ: ನಾನು ಯಾವ ಹಳೆಯ ಸಂಸ್ಕಾರವನ್ನು ಇನ್ನೂ ಬಿಡಲು ಸಿದ್ಧನಾಗಿಲ್ಲ? ವಿಚಾರ ಸಾಗರ ಮಂಥನ, ಆಳವಾದ ಚಿಂತನ. ಮಂಥನ ಪ್ರಶ್ನೆಗಳು ಮೌನದಲ್ಲಿ. ನಾನು ಜ್ಞಾನವನ್ನು ಕೇಳುತ್ತಿದ್ದೇನಾ ಅಥವಾ ಸ್ಥಿತಿಯಾಗಿ ಪರಿವರ್ತಿಸುತ್ತಿದ್ದೇನಾ? ನನ್ನ ಮಾತುಗಳಲ್ಲಿ ಭಕ್ತಿ ಹೆಚ್ಚಾ, ಜ್ಞಾನ ಹೆಚ್ಚಾ? ನಾನು ತಂದೆಯ ಮೇಲೆ ನಿಶ್ಚಯದಿಂದ ನಿಂತಿದ್ದೇನಾ ಅಥವಾ ಪರಿಸ್ಥಿತಿಯಲ್ಲಿ ಅಲೆಯುತ್ತಿದ್ದೇನಾ? ಈ ಪ್ರಶ್ನೆಗಳಿಗೆ ಉತ್ತರ ಬರಬೇಕೆಂದಲ್ಲ, ಅನುಭವ ಬರಬೇಕು. ಅನುಭವಾತ್ಮಕ ಸ್ಥಿತಿ. ಈಗ ಎಲ್ಲರೂ ಆತ್ಮಸ್ಮೃತಿಯಲ್ಲಿ ತಂದೆಯ ಸನ್ನಿಧಿಯಲ್ಲಿ ಮೌನ ನೆನಪು ಮಾಡೋಣ. ಅನುಭವ ಜ್ಞಾನ ಈಗ ಮಾತಲ್ಲ, ಸ್ಥಿತಿ. ಸಂಕಲ್ಪ ಮೌನದಲ್ಲಿ. ಜ್ಞಾನವೇ ನನ್ನ ಆಹಾರ, ಜ್ಞಾನವೇ ನನ್ನ ಶಕ್ತಿ, ಜ್ಞಾನವೇ ನನ್ನ ಸ್ವರೂಪ. ಸಮಾಪ್ತಿ. ಜ್ಞಾನ ಸಂಕಲ್ಪ ಮಾಡೋಣ. ಎಲ್ಲರೂ ಮನಸ್ಸಿನಲ್ಲಿ ಹೇಳಿ, ನಾವು ಜ್ಞಾನ ಸಾಗರನ ಮಕ್ಕಳು, ವಿಚಾರ ಸಾಗರದ ಮಂಥನ ಮಾಡುವ ಆತ್ಮಗಳು, ಕೇಳುವವರು ಅಲ್ಲ, ರೂಪಾಂತರಿಸುವವರು. ಒಂದು ನಿಮಿಷ ಮೌನ ಮಾಡೋಣ. Om shanti.
ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.